ರಕ್ಷಿತಾ, ಗಿಲ್ಲಿ ಮತ್ತೆ ರಘು ಹತ್ರ ಯಾರಾದ್ರೂ ಕ್ಲೋಸ್ ಆದ್ರೆ ನಿಮಗಾಗಲ್ಲ.
ನನ್ಗೆ ಬೇಡ, ನಾವೇ ಕೂತ್ಕೋಬೇಕು. ನೀವು ರಘು ಅಣ್ಣಗೆ ಯೂಸ್ ಮಾಡ್ತಾ
ನಂದು ರಘು ಅಣ್ಣನ್ ಕಂಫರ್ಟ್ ಝೋನ್ ಅದು.
ಅವ್ರಿಗೆ
ಸಂಬಂಧ ಇಟ್ಕೊಂಡು.
ಎಸ್, ಕಿಚ್ಚ ಸುದೀಪ್ ಅವರು ನಿಜವಾಗ್ಲೂ ಇವತ್ತು ಕ್ಲಾಸ್ ತಗೊಂಡಿದಾರಲ್ವಾ ರಕ್ಷಿತಾಗೆ, ಇದು ಬೇಕಾಗಿತ್ತು. ಯಾಕೆ ಅಂತಂದ್ರೆ ಇದುವರೆಗೂ ಕೂಡ ರಕ್ಷಿತಾ ಬಂದ್ಬಿಟ್ಟು ಗಿಲ್ಲಿ ಮತ್ತೆ ರಘು ಅವರ ಗುಂಪಿನಲ್ಲಿ, ಅಂದ್ರೆ ಅವರ ಜೊತೆ ಜಾಸ್ತಿ ಒಡನಾಟವನ್ನ ಇಟ್ಕೊಂಡಿದ್ಲು. ಆ ಅಣ್ಣ ಅಂತ ಆಗಿರ್ಬೋದು, ಒಂದೊಳ್ಳೆ ಫ್ರೆಂಡ್ಸ್ ಅಂತ ಆಗಿರ್ಬೋದು, ಈ ರೀತಿ ಫಸ್ಟ್ ದಿನಗಳಿಂದ ಕೂಡ ಇದ್ಲು. ಆದ್ರೆ Rashika ಇತ್ತೀಚೆಗೆ ಬಂದು ಸೇರ್ಕೊಂಡ್ಲು. ಅವಳಿಗೆ ಬೇಜಾರಾಗಲ್ವಾ, ಕೋಪ ಬರಲ್ವಾ? ಯಾಕೆಂತಂದ್ರೆ ನೋಡಿ, ಇವಾಗ ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಕಳೆದ ವಾರ ಯಾರು ಇವಾಗ ಅಶ್ವಿನಿ ಗೌಡ ಆಗಿರ್ಬೋದು, ಧ್ರುವಂತ ಆಗಿರ್ಬೋದು, ಅವ್ರದ್ದು ಒಂದು ಗುಂಪಾಗಿತ್ತು. ಆಲ್ಮೋಸ್ಟು ಜಾಸ್ತಿ ಏನಾದ್ರು ಓಟ್ ಹಾಕ್ಬೇಕಾದ್ರೆ ಇವರೇ ಜಾಸ್ತಿ ಓಟ್ ಹಾಕ್ತಿದ್ದು. ಯಾರು? ಇವ್ರ ಗುಂಪವರು, ರಘು ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು, ಕಾವ್ಯ ಆಗಿರ್ಬೋದು, ಈ ಗುಂಪು ಅಲ್ವಾ, ಇವರೆಲ್ಲ ಒಂದಾಗಿರೋದ್ರಿಂದ. ಇಲ್ಲಿ ಇತ್ತೀಚೆಗೆ ಬಂದ್ಬಿಟ್ಟು ಇವಳು ಸೇರ್ಕೋತಾಳೆ. ಯಾರು? Rashika ಮತ್ತೆ ಧನು, ಇವ್ರು ಇತ್ತೀಚೆಗೆ ಎಂಟ್ರಿ ಆಗಿರ್ತಕ್ಕಂಥದ್ದು. ಒಂದ್ ಸ್ವಲ್ಪ ಆಕ್ಚುಲಿ ಅದು ಯಾರಿಗೆ ಆಗ್ಲಿ ತಕ್ಷಣಕ್ಕೆ ಬಂದು ಎಂಟ್ರಿ ಆಗ್ಬಿಟ್ಟು ಎಲ್ಲೋ ನಮ್ಮ ಟೀಮನ್ನೇ ಎಲ್ಲೋ ಅಕ್ವೈರ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಆ ಒಂದು ಫೀಲ್ ಆಗುತ್ತಲ್ವಾ, ಆ ಒಂದು ಸಂದರ್ಭದಲ್ಲಿ ನಿಜವಾಗ್ಲೂ ರಕ್ಷಿತಾಗೆ ಬೇಜಾರಾಗಿದೆ. ಆಕ್ಚುಲಿ ಆ ವಿಚಾರದಲ್ಲಿ ಗಲಾಟೆನೂ ಕೂಡ ಆಯ್ತು, ನೀವು ನೋಡಿರ್ಬೋದು Rashika ಮತ್ತೆ ರಕ್ಷಿತಾ ನಡುವೆ. ಏನು ರಾಶಿಕಾದು ಏನು ಈ ಲೆವೆಲ್ಗೆ ಬಾಯಿ ಮಾಡ್ತಾಳೆ ಅವಳು, ಅಂತ ನಿಜವಾದ ಏನಂತಾರಲ್ವಾ ಹಾಗೆ ನಿಜವಾಗ್ಲೂ ಇವಳಿಗೆ ರಾಶಿಕಾಗೆ ರಘು ಮೇಲೆ ನಿಜವಾದ ಒಂದು ಒಳ್ಳೆ ಅಣ್ಣ ಅನ್ನೋ ಬಾಂಡಿಂಗು, ಒಂದು ಒಳ್ಳೆ ಪ್ರೀತಿ ಇದ್ದಿದ್ರೆ ನಿಜವಾಗ್ಲೂ. ನೀವು ನೋಡಿ, ಧನುಪರ ಆಟ ಆಡದ್ಲು ಅಲ್ವಾ, ಇದನ್ನ ಒಂದೊಂದೇ ಸರಳಗಳನ್ನ ಹಾಕೊಂಡು ಹೋಗಿ ಲಾಸ್ಟಲ್ಲಿ ಮೇಲ್ಗಡೆ ಹತ್ತಿ ಟಾಪ್ 6ಗೆ ಆಟ ಆಡದ್ಲಲ್ವಾ. ಆಕ್ಚುಲಿ ಅದು ಧನು ಜೊತೆ ಆಟ ಆಡದ್ಲು. ನಿಜವಾಗ್ಲೂ ರಘು ಮೇಲೆ ಈಕೆಗೆ ನಿಜವಾದ ಈ ರೀತಿ ಪ್ರೀತಿ ಇದ್ದಿದ್ರೆ ರಘು ಅವರ ಪರವಾಗಿ ಆಟ ಆಡ್ಬೇಕಾಗಿತ್ತು ಅಲ್ವಾ. ರಘು ಪರ ಆಟ ಆಡಿದ್ರೆ ಆಲ್ಮೋಸ್ಟ್ ರಘು ಗೆಲ್ತಿದ್ ನಾನು. ಅದಾಗಲ್ಲ ಈಕೆಗೆ. ಈಕೆಗೆ ಏನಾದ್ರು ಏನಪ್ಪಾ ಅಂತಂದ್ರೆ ಒಂದು ಕಂಫರ್ಟಬಲ್ ಝೋನ್ ಬೇಕು. ಯಾರನ್ನೋ ಒಂದ್ ಮೆಟ್ಲು ಮಾಡ್ಕೊಂಡು ಹತ್ಕೊಂಡು ಮೇಲ್ಗಡೆ ಗೆಲ್ಲೋಕೆ ಒಂದ್ ಮೆಟ್ಲು ಬೇಕು ಇವಳಿಗೆ. ಆ ಸೂರಜನು ಹಂಗೆ ಮಾಡದ್ಲು, ಅವನೊಬ್ಬ ಮೆಟ್ಲಾದ, ಹತ್ಕೊಂಡು ಹತ್ಕೊಂಡು ಇಲ್ಲಿವರೆಗೂ ಬಂದ್ಲು ಆಯ್ತಾ. ಇವಾಗ ಅಕ್ಕ ಆತ ಹೊರಗಡೆ ಹೋದ, ಈಕೆ ಉಳ್ಕೊಂಡ್ಲು. ಇಲ್ಲೂ ಕೂಡ ಅದೇ ರೀತಿ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾಳೆ. ಅದು ರಕ್ಷಿತಾಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ, ಅದಕ್ಕೆ ಉಗಿತಾ ಇರ್ತಕ್ಕಂಥದ್ದು ನನ್ನ ಪ್ರಕಾರ ರಕ್ಷಿತಾ. ಎಸ್, ಇಲ್ಲಿ ಇನ್ನೊಂದು ಕಡೆ ನಾವು ನೋಡಿರ್ಬೋದು, ಗಿಲ್ಲಿ ಮತ್ತೆ ಕಾವ್ಯ. ಏನ್ ಕಾವ್ಯ ಈ ಟಾಪ್ 6 ಆಟ ಆಡೋಕೆ ಆಯ್ಕಾದ್ಲು, ಆಮೇಲೆ ಗಿಲ್ಲಿನ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅವಾಯ್ಡ್ ಮಾಡೋದು, ಬೈಯೋದು ಎಲ್ಲ ಮಾಡ್ತಾ ಇದ್ಲು. ಈ ರಾತ್ರಿ ಆಕ್ಚುಲಿ ನೀವು ನೋಡಿರ್ಬೋದು, ಗಿಲ್ಲಿ ಆ್ಯಕ್ಚುಲಿ ಸುಮ್ಮನೆ ಕೂತಿರ್ತಾನೆ ಒಬ್ಬನೇ. ಇನ್ನು ರಕ್ಷಿತಾ ಕೂಡ ಬರ್ತಾಳೆ. ಆ ನಂತರ ಕಾವ್ಯ ಬೇರೆ ದಾರಿಯಲ್ಲಿ ಬಂದು ಕೂತ್ಕೊಂಡು ಮಾತಾಡ್ತಾಳೆ. ಅಂದರೆ ಏನು, ಆ ಟಾಪ್ 6 ಆಟದಲ್ಲಿ ಯಾಕೆ ಸೋಲ್ತಾಳೋ ಕಾವ್ಯ, ಆನಂತರ ಮತ್ತೆ ಬಂದು ಕೂತ್ಕೊಂಡು ಮಾತಾಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾಳೆ. ಅಂದರೆ ಇವರೆಲ್ಲರೂ ಅಷ್ಟೇ ಆಲ್ಮೋಸ್ಟ್ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇ. ಗಿಲ್ಲಿನಾಗಿರ್ಬೋದು, ರಘುವರ್ನವರಾಗಿರ್ಬೋದು, ಇವರೆಲ್ಲರೂ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಈಗ ರಕ್ಷಿತಾ ಕೂಡ ಹೇಳ್ತಾಳೆ, ಮೂರು ಜನದಲ್ಲಿ ಗಿಲ್ಲಿ ಮತ್ತೆ ರಘು, ರಕ್ಷಿತಾ ಇವು ಮೂರು ಜನದಲ್ಲಿ ಯಾರು ಗೆಲ್ಲಬೇಕು ಅಂದರೆ ನಾನೇ ಗೆಲ್ಲಬೇಕು ಅಂತ ಹೇಳ್ತಾಳೆ ಕಿಚ್ಚ ಸುದೀಪ್ ಅವ್ರ ಮುಂದೆ. ಕಿಚ್ಚ ಸುದೀಪ್ ಅವರು ಚಪ್ಪಾಳೆ ಬಡಿತಾರೆ. ಅಂದರೆ ಓನ್ಲಿ ಇಲ್ಲಿ ಗೆಲ್ಲಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಾ ಇದ್ದೀರಾ, ಹಾಗೆ ಹೀಗೆ ಈ ಬಾಗಲ್ ತೆಗೆದ್ರೆ ಎಲ್ಲ ಸಂಬಂಧಗಳು ಕೂಡ ಕಳ್ಚೋಗ್ತಾ ಹೋಗ್ತಾ ಇರ್ತೀರಾ ಅಂತ ಆ್ಯಕ್ಚುಲಿ ಇವತ್ತು ಹೇಳ್ತಾರೆ. ಅಂದರೆ ಒಂದು ಕ್ಲೂನು ಕೂಡ ಕೊಡ್ತಾ ಇದ್ದಾರೆ. ಯಾಕೆಂದರೆ ಈ ಭಾನುವಾರ ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು ಇಬ್ಬರು ಹೊರಗಡೆ ಹೋಗ್ಬೋದು. ಯಾರನ್ನು ಕಳಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆಲ್ಮೋಸ್ಟ್ ರಕ್ಷಿತಾ ಮೇಲೆ ತುಂಬ ಜನರ ಕಣ್ಣಿದೆ. ಏನಾಗತ್ತೇನೋ ಗೊತ್ತಿಲ್ಲ, ನೋಡೋಣ ಕಾಯ್ದು. ನಿಮ್ಗೇನು ಅನಿಸ್ತು ಕಮೆಂಟ್ ಮಾಡಿ. ನಮಸ್ಕಾರ.